ಉಡುಪಿಯ ಕೊಬ್ಬರಿಯ ಎಣ್ಣೆ ಅಂತ ಹೇಳಿದ್ರೆ ಅದೊಂದು ಬಹಳ ವಿಶೇಷತೆ. ಯಾರು ಕೂಡ ಬಂದ್ರು ಕೂಡ ಉಡುಪಿಗೆ ಬಂದ್ರೆ ಅವರೊಂದು ಕೊಬ್ಬರಿ ಎಣ್ಣೆ ಒಂದು ತಗೊಂಡು ಹೋಗಿ ಹೋಗ್ತಾರೆ. ಕೊಬ್ಬರಿ ಎಣ್ಣೆ ಎಳ್ಳೆಣ್ಣೆ ಮಾಡುವಾಗ ಬೆಲ್ಲದ ಪಾಕ ಕೊಡ್ಲೇಬೇಕು.
ಸರ್, ಈಗ ಮರದ ಗಾಣದ ಎಣ್ಣೆಗೂ ಮತ್ತೆ ಕಬ್ಬಿಣದ ಗಾಣದ ಎಣ್ಣೆಗೂ ಏನ್ ವ್ಯತ್ಯಾಸ ಅಂತ?
ಮರದ ಗಾಣದಲ್ಲಿ ಎಣ್ಣೆ ಮಾಡ್ತೇವಲ್ಲ ಮೇಡಮ್, ನಾವು ಮರದ ಗಾಣದಲ್ಲಿ ಎಣ್ಣೆ ಮಾಡಿದಾಗ ನಮ್ಗೆ ಎಣ್ಣೆ ಕ್ರಶ್ ಆಗುದು ಮರದಲ್ಲಿ ಕ್ರಶ್ ಆಗುದು. ಅದರಲ್ಲಿರುವ ನ್ಯೂಟ್ರಿಷನ್ ವ್ಯಾಲ್ಯೂಸ್ ಏನಿದೆ ಅದು ಬಿಸಿ ಆಗಲ್ಲ. ಬಿಸಿ ಆಗದ ಕಾರಣ ಅದು ಬರ್ನ್ ಆಗಲ್ಲ ಅದರಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ. ಅದೇ ಕಬ್ಬಿಣದ ಗಾಣ ಇಲ್ಲದ್ರೆ ಎಕ್ಸ್ಪೆಲ್ಲರ್ ಅಲ್ಲಿ ಕ್ರಶ್ ಮಾಡುವಾಗ ಆ ಮಷಿನ್ ಬಿಸಿಯಾಗಿ ಆ ಫ್ರಿಕ್ಷನ್ಗೆ ಬಿಸಿಯಾಗಿ ಎಣ್ಣೆಯಲ್ಲಿರುವ ಸತ್ವ ಏನಿದೆ ಅದು ಬರ್ನ್ ಆಗುತ್ತೆ. ಖಾಲಿ ಎಣ್ಣೆ ಮಾತ್ರ ಇಳ್ಕೊಳ್ಳುತ್ತೆ, ಎಣ್ಣೆಯಲ್ಲಿರುವ ಸತ್ವ ಇರಲ್ಲ.
ಓಕೆ.
ಮರದ ಗಾಣದಲ್ಲಾದ್ರೆ ನಿಮ್ಗೆ ರೂಮ್ ಟೆಂಪರೇಚರ್ ಅಲ್ಲಿ ಅದು ಕ್ರಶ್ ಆಗುವ ಕಾರಣ ಎಣ್ಣೆಯ ಸತ್ವ ಇರುತ್ತೆ, ಆ ಸುವಾಸನೆ ಇರುತ್ತೆ, ಅದು ಉಳ್ಕೊಳ್ಳುತ್ತೆ. ಆರ್ಗ್ಯಾನಿಕ್ ಅದು ಮನೆಯಲ್ಲಿ ಆಗುವುದ್ರಿಂದ ಆರ್ಗ್ಯಾನಿಕ್ ಅಂತಲೇ ಹೇಳ್ಬೋದು ಆ ಬೀಜ. ಇದು ಕೂಡ ಶೇಂಗಾ ಕೂಡ ಹಾಗೆ, ಇದು ಚಳ್ಳಕೆರೆಯದ್ದು ಫಸ್ಟ್ ಗ್ರೇಡ್ ಚಳ್ಳಕೆರೆ ಬೀಜ ಇದು. ಇದು ಎಳ್ಳು ಬಂದಿದೆ ಎಣ್ಣೆಗೆ, ಎಳ್ಳೆಣ್ಣೆ ಮಾಡ್ತೇವೆ. ಇದು ಫ್ಲಾಕ್ಸೀಡ್ ಆಯಿಲ್, ಫ್ಲಾಕ್ಸೀಡ್ಗೆ ಫ್ಲಾಕ್ಸೀಡ್ ಬಂದಿರೋದು ಅಗಸೆ ಬೀಜ ಹೌದು, ಹಾರ್ಟಿಗೆ ಅದು ಮದ್ದು.
ಅಗಸೆ ಬೀಜ ಅಂತ ಹೇಳಿ.
ಅದು ಮತ್ತೊಂದು ಕುಸ್ಬೆ ಇದೆ ನಮ್ಮ ಹತ್ರ, ಕುಸ್ಬೆ ಎಣ್ಣೆ, ಅದು ಕೂಡ ಹಾಗೆ ಹಾರ್ಟಿಗೆ, ಹೃದಯ ಕಾಯಿಲೆಗೆಲ್ಲ ಒಳ್ಳೆಯದು.
ಸರಿ, ಎಣ್ಣೆನ ಹೇಗೆ ಫಿಲ್ಟರ್ ಮಾಡ್ತೀರಾ?
ಆಕ್ಚುಲಿ ಮೇಡಮ್, ನಾವು ಇಲ್ಲಿ ಎಣ್ಣೆ ಆದ ನಂತರ ಇಲ್ಲಿಂದ ಇಲ್ಲಿ ಸ್ಟೋರ್ ಮಾಡ್ತೇವೆ.
ಹಾ.
ಇಲ್ಲಿಗೆ ಇಲ್ಲಿ ಬರುತ್ತೆ.
ಓಕೆ.
ಇಲ್ಲಿ ಒಂದು ಫುಲ್ ಡ್ರಮ್ ಆದ ನಂತರ ಇಂಥ ಮೂರು ಡ್ರಮ್ಗಳು ಒಂದೊಂದು ಡ್ರಮ್ಗೆ ಹಾಕ್ತೇವೆ ಇಲ್ಲಿ. ಇದರಲ್ಲಿ SS 304 ಎಲ್ಲ ಸ್ಟೀಲ್ ಡ್ರಮ್ಗಳೇ.
ಹ್ಮ್.
ಇದು ನಮ್ದು 10 ಡ್ರಮ್ ಇದೆ ಕೊಬ್ಬರಿ ಎಣ್ಣೆ ಸ್ಟೋರ್ ಮಾಡ್ಲಿಕ್ಕೆ.
ಓಕೆ.
ಕಡಿಮೆ ಅಂತ ಹೇಳಿದ್ರೆ ಒಂದು 15 ದಿವಸ ಇಟ್ಟಾಗ ನಿಮ್ಗೆ ಕೊಬ್ಬರಿ ಎಣ್ಣೆ ಏನಿದೆ ಅದು ಒಂದ್ ನಮ್ ಟ್ರಾನ್ಸ್ಪರೆಂಟ್ ಆಗಿ 100% ನಿಮ್ಗೆ ಒಂದು ಬಿಳಿ ಬಣ್ಣಕ್ಕೆ ಬಂದಾಗ ಒಂದು ಒಳ್ಳೆಯ ಹೈ ಕ್ವಾಲಿಟಿ ಕೊಬ್ಬರಿ ಎಣ್ಣೆ ಬರುತ್ತೆ.
ಹ್ಮ್. ಹಾ.
ಇದು ನೋಡಿ, ಇದು ಮರದ ಗಾಣದ ಕೊಬ್ಬರಿ ಪರಿಮಳ ನಿಮ್ಗೆ ನಿಜವಾಗಿ ಗೊತ್ತಾಗ್ಬೇಕಂತ ಹೇಳಿದ್ರೆ ನೀವು ಈ ಯಾರಾದ್ರೂ ಕೂದ್ಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಆ ಪರಿಮಳವನ್ನು ಅವ್ರ ಕೂದ್ಲಲ್ಲಿ ತಗೊಳ್ಳಿ.
ಹಾ. ಓಕೆ.
ನಿಮ್ಗೆ ಕಾಯಿ ಪರಿಮಳ ಬರುತ್ತೆ ಕೊಬ್ಬರಿ.
ಹ್ಮ್.
ನೋಡಿ, ಸ್ವಲ್ಪ ಕೈ ಅದನ್ನು ಉಜ್ಜಲ್ಲಿ ಈ ಒಳ್ಳೆ ಹೈ ಗ್ರೇಡ್ ಕೊಬ್ಬರಿ ಇರುತ್ತಲ್ಲ, ನಮ್ಮ ಉಡುಪಿ ಕೊಬ್ಬರಿ, ಜುಮಾದಿ ದೈವ ಹಾಗೆ ಕೊರಗಜ್ಜನ ಕೂಡ ಎಲ್ಲ ಎಲ್ಲ ರೀತಿ ನಮ್ಗೆ ಆ ಆಶೀರ್ವಾದ ದಿನ ಬೆಳಿಗ್ಗೆ ಹೋಗಿ ನಾವು ಪ್ರಾರ್ಥನೆ ಮಾಡ್ಕೊಂಡೆ ಇಲ್ಲಿ ಕೆಲಸಕ್ಕೆ ಬರುವುದು. ಅದ್ರ ಬಗ್ಗೆ ಎಣ್ಣೆ ಮಾಡ್ತೇವೆ. ಎಲ್ಲಾ ಎಣ್ಣೆಗಳಿಗೂ ನಾವು ಹಾಕುವ ಬೀಜಗಳೆಲ್ಲ ಸಾಲ್ಟೆಡ್, ಹೈಲಿ ಸಾಲ್ಟೆಡ್. ಅದು ಕೂಡ ಶೇಂಗಾ ಎಣ್ಣೆ ನಾವು ಒಂದೇ ಊರಿ ಚಳ್ಳಕೆರೆ ಅಂತೇಳಿ ಒಂದು ಊರಿದೆ, ಅದು ಕೆಜಿಗೆ ಬೇರೆ ಎಣ್ಣೆ ಬೇರೆ ಬೀಜಕ್ಕಿಂತ 10ರಿಂದ 15 ರೂಪಾಯಿ ಡಿಫ್ರೆನ್ಸ್ ಬರುತ್ತೆ. ಆ ಬೀಜದಿಂದ ಎಣ್ಣೆ ಮಾಡೋದು ನಾವು. ನಮ್ಮ ಶೇಂಗಾ ಎಣ್ಣೆ ತಿಂದವರು ಮತ್ತೆ ಬೇರೆ ಯಾವ ಎಣ್ಣೆಯನ್ನು ಯೂಸ್ ಮಾಡಲ್ಲ.
ಓಕೆ.
ನಮ್ಮ ಹತ್ರ ನಮ್ಮ ಊರಲ್ಲಿ ಉಡುಪಿಯಲ್ಲಿ ಆಕ್ಚುಲಿ ಉಡುಪಿ ಮಂಗಳೂರಲ್ಲಿ ಈ ಕರಾವಳಿ ಭಾಗದಲ್ಲಿ ಕೊಬ್ಬರಿ ಎಣ್ಣೆನೇ ತಿನ್ನೋದು.
ಹೌದು.
ಆದ್ರೂ ಕೂಡ ನಮ್ಗೆ ಶೇಂಗಾ ಎಣ್ಣೆ ತುಂಬಾ ಸೇಲ್ ಇದೆ. ಯಾರು ಕೂಡ ಬೇಕಾದಲ್ಲಿ ಆ WhatsApp ನಂಬರ್ಗೆ ಒಂದು ಹಾಯ್ ಅಂತ ಕಳಿಸಿ ನಾವು ರೇಟ್ ಕಾರ್ಡ್ ಹಾಕ್ತೇವೆ.
ಹ್ಮ್.
ನಮ್ಮ ರೇಟ್ ಕಾರ್ಡ್ ನೋಡಿದಾಗ ಅದ್ರಲ್ಲಿ ಏನು ಬೇಕಂತ ಒಂದು ಟೈಪ್ ಮಾಡಿ ಹಾಕಿದ್ರೆ ಆಟೋಮ್ಯಾಟಿಕ್ ಆಗಿ ಪ್ರೊಸೆಸ್ ಆಗುತ್ತೆ. ಉಡುಪಿಯ ಕೊಬ್ಬರಿಯ ಎಣ್ಣೆ ಅಂತ ಹೇಳಿದ್ರೆ ಅದೊಂದು ಬಹಳ ವಿಶೇಷತೆ. ಯಾರು ಕೂಡ ಬಂದ್ರು ಕೂಡ ಉಡುಪಿಗೆ ಬಂದ್ರೆ ಅವರೊಂದು ಕೊಬ್ಬರಿ ಎಣ್ಣೆ ಒಂದು ತಗೊಂಡು ಹೋಗಿ ಹೋಗ್ತಾರೆ ಕೊಬ್ಬರಿ ಎಣ್ಣೆ. ನಾನು ಆಕ್ಚುಲಿ ಇಲ್ಲೇ ಕಟ್ಪಾಡಿಯಿಂದ ಆ ಕಡೆ ಮಂಚಕಲ್ ರೋಡ್ ಇದೆ, ಅಲ್ಲಿ ನಾನು ಸೈಂಟ್ ಮೇರೀಸ್ ಅಲ್ಲಿ ಗ್ರಾಜುಯೇಷನ್ ಮಾಡಿದ್ದೇನೆ.
ಓಕೆ.
ಅಲ್ಲಿಂದ ನಾನು ಗ್ರಾಜುಯೇಷನ್ ಆದ ನಂತರ ಹೊರದೇಶ ಹೋಗಿದ್ದೆ, ಪೇರೋಲಲ್ಲಿ ವರ್ಕ್ ಮಾಡಿದೆ, ಕತಾರಲ್ಲಿದ್ದೆ. ಅಲ್ಲಿಂದ ವಾಪಸ್ ಒಂದು 3 ವರ್ಷ ಅಲ್ಲಿ ಕೆಲಸ ಮಾಡಿ ಮತ್ತೆ ಮುಂಬೈ ಬಂದೆ. ಮುಂಬೈಯಲ್ಲಿ ಹೋಟೆಲ್ ಇಂಡಸ್ಟ್ರಿ, ಅಲ್ಲಿ ನಮ್ದು ಏನಂತ ಹೇಳಿದ್ರೆ ನಮ್ಮ ಅಣ್ಣ ಎಲ್ಲ ಅಲ್ಲೇ ಇದ್ರು, ಅವರೊಟ್ಟಿಗೆಲ್ಲ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ವಿ ನಾವು. ನಾನು ನಡೆಸ್ತಿದ್ದೆ, ಹೋಟೆಲ್ಗಳಿತ್ತು. ಈ ಕೊರೋನಾ ಬಂದಾಗ ಏನಾಯ್ತು ಅಂದ್ರೆ ಎಲ್ಲ ಲಾಸ್ ಅಲ್ಲಿ ಹೋಯ್ತು. ಅಂದ್ರೆ ನಾವೆಲ್ಲ ನೆಗೆಟಿವ್ ಹೋಗ್ಬಿಟ್ವಿ, ನಮ್ಮ ಹತ್ರ ಏನಿಲ್ಲ. ನಾವು ಕೊರೋನಾದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಈ ಲಾಕ್ಡೌನ್ ಕೂಡ ಆಯ್ತು. ಲಾಕ್ಡೌನ್ ಆದಾಗ ನಮ್ಗೆ ಫ್ಲಾಟ್ ಒಳಗಡೆ 2-2 ತಿಂಗಳು ಉಳ್ಕೊಳ್ಳೋದು ಅದೆಲ್ಲ ಕಷ್ಟ ಆಯ್ತು. ಅದಕ್ಕೆ ನಾವು ಇಲ್ಲಿ ಊರಿಗೆ ಬಂದ್ವಿ, ನಮ್ಮ ಊರಿಗೆ, ಕರ್ಮಭೂಮಿಯಿಂದ ಜನ್ಮಭೂಮಿ ವಾಪಸ್. ಅಲ್ಲಿ ಬಂದಾಗ ಕ್ವಾರಂಟೈನ್ ಅಲ್ಲಿ ಇದ್ವಿ ನಾವು. ಕ್ವಾರಂಟೈನ್ ಅಲ್ಲಿ ಇರುವಾಗ ನಮ್ಗೆ ಇಲ್ಲಿ ಏನಾದ್ರು ಮಾಡುವ, ಊರಲ್ಲೇ ಏನಾದ್ರು ಮಾಡುವ, ಊರಲ್ಲೇ ಏನಾದ್ರು ಮಾಡುವ ಅಂದ್ರೆ ನಮ್ಗೆ ಛಲ ಇತ್ತು, ನಮ್ಗೆ ಮಾಡುವ ಛಲ ಇತ್ತು. ಇನ್ನೊಂದಂತ ಹೇಳಿದ್ರೆ ನಾವು ಹೋಟೆಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ ಕಾರಣ ನಮ್ಗೆ ಒಂದು ವಿಷಯ ಅಂತ 100% ಗೊತ್ತಿದೆ. ನಮ್ಗೆ ಹೋಟೆಲ್ ಜನರಿಗೆ ಎಷ್ಟು ಒಳ್ಳೇದು ಕೊಡ್ತೀರಿ ಅಷ್ಟು ಜಾಸ್ತಿ ಕಸ್ಟಮರ್ಸ್ ಬರ್ತಾರೆ, ನಿಮ್ಮ ಮೇಲೆ ಆದಷ್ಟು ಭರವಸೆ ಬರ್ತದೆ ಜನರಿಗೆ. ಮತ್ತೆ ನಾವು ಕೊಟ್ಟದೇ ಪಾಪ ಅವ್ರು ತಗೊಳ್ತಾರೆ, ಮುಖ ನೋಡಿಯೇ ಕೊಂಡೋಗ್ತಾರೆ ಆ ರೀತಿ. ಹಾಗೆ ಆ ಛಲ ಇದ್ದ ಕಾರಣ ಫುಡ್ ಇಂಡಸ್ಟ್ರಿಯನ್ನೇ ನಾನು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿಕೊಂಡು ಈ ಎಣ್ಣೆ ಮಾಡುವ ಒಂದು ವ್ಯಾಪಾರ ಕೇಳಿಯುವ ಅಂತ ಆಯ್ತು. ಆವಾಗ ನನ್ಗೆ ನನ್ನ ಒಬ್ಬ ಫ್ರೆಂಡ್ ಅಭಿ ಅಂತಿದ್ದಾರೆ, ಅವರು ಹೇಳಿದ್ರು, ನೀವು ಎಣ್ಣೆ ಮಾಡುವಾಗ ಮಾಡಿ, ಆದ್ರೆ ಕೋಲ್ಡ್ ಪ್ರೆಸ್ಸಿಗೆ ಬನ್ನಿ, ಅದು ನಿಮ್ಗೆ ಒಳ್ಳೆ ಒಂದು ಮಾರ್ಕೆಟ್ ಕೊಡುತ್ತೆ ಅಂತ.
ಸರ್, ಈಗ ಮರದ ಗಾಣದ ಎಣ್ಣೆಗೂ ಮತ್ತೆ ಕಬ್ಬಿಣದ ಗಾಣದ ಎಣ್ಣೆಗೂ ಏನ್ ವ್ಯತ್ಯಾಸ ಅಂತ?
ಮರದ ಗಾಣದಲ್ಲಿ ಎಣ್ಣೆ ಮಾಡ್ತೇವಲ್ಲ ಮೇಡಮ್, ನಾವು ಮರದ ಗಾಣದಲ್ಲಿ ಎಣ್ಣೆ ಮಾಡಿದಾಗ ನಮ್ಗೆ ಎಣ್ಣೆ ಕ್ರಶ್ ಆಗುದು ಮರದಲ್ಲಿ ಕ್ರಶ್ ಆಗುದು, ಅದರಲ್ಲಿರುವ ನ್ಯೂಟ್ರಿಷನ್ ವ್ಯಾಲ್ಯೂಸ್ ಏನಿದೆ ಅದು ಬಿಸಿ ಆಗಲ್ಲ. ಬಿಸಿ ಆಗದ ಕಾರಣ ಅದು ಬರ್ನ್ ಆಗಲ್ಲ ಅದರಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ. ಅದೇ ಕಬ್ಬಿಣದ ಗಾಣ ಇಲ್ಲದ್ರೆ ಎಕ್ಸ್ಪೆಲ್ಲರ್ ಅಲ್ಲಿ ಕ್ರಶ್ ಮಾಡುವಾಗ ಆ ಮಷಿನ್ ಬಿಸಿಯಾಗಿ ಆ ಫ್ರಿಕ್ಷನ್ಗೆ ಬಿಸಿಯಾಗಿ ಎಣ್ಣೆಯಲ್ಲಿರುವ ಸತ್ವ ಏನಿದೆ ಅದು ಬರ್ನ್ ಆಗುತ್ತೆ. ಖಾಲಿ ಎಣ್ಣೆ ಮಾತ್ರ ಇಳ್ಕೊಳ್ಳುತ್ತೆ, ಎಣ್ಣೆಯಲ್ಲಿರುವ ಸತ್ವ ಇರಲ್ಲ.
ಓಕೆ
ಮರದ ಗಾಣದಲ್ಲಾದ್ರೆ ನಿಮ್ಗೆ ರೂಮ್ ಟೆಂಪರೇಚರ್ ಅಲ್ಲಿ ಅದು ಕ್ರಶ್ ಆಗುವ ಕಾರಣ ಎಣ್ಣೆಯ ಸತ್ವ ಇರುತ್ತೆ, ಆ ಸುವಾಸನೆ ಇರುತ್ತೆ, ಅದು ಉಳ್ಕೊಳ್ಳುತ್ತೆ ಅಂತ.
ಸರ್, ಇಲ್ಲಿ ಯಾವ್ಯಾವ ರೀತಿ ಎಲ್ಲ ಎಣ್ಣೆ ಮಾಡ್ತೀರಾ ಅದನ್ನ ತೋರಿಸ್ಬೋದಾ?
ನಾವು ಹೌದು, ನಾವು ನೋಡಿ ಇಲ್ಲಿ ಕೊಬ್ಬರಿ ಎಣ್ಣೆ ಇದೆ, ಎಳ್ಳೆಣ್ಣೆ ಇದೆ, ಆಲ್ಮಂಡ್ ಆಯಿಲ್ ಇದೆ, ಇದು ಕುಸುಬೆ ಎಣ್ಣೆ ಇದೆ, ಸನ್ಫ್ಲವರ್ ಆಯಿಲ್ ಇದೆ, ಮತ್ತೆ ಹರಳೆಣ್ಣೆ, ಮತ್ತೆ ಶೇಂಗಾ ಎಣ್ಣೆ ಇದೆ. ನಮ್ಮ ಇದ್ರಲ್ಲೆಲ್ಲ ಈ ಎಲ್ಲಾ ನಾವು ಈ ರೀತಿಯ ಒಂದು 10-12 ಬಗೆ ಎಣ್ಣೆ ಮಾಡ್ತೇವೆ. ಎಲ್ಲಾ ಎಣ್ಣೆಗಳಿಗೂ ನಾವು ಹಾಕುವ ಬೀಜಗಳೆಲ್ಲ ಸಾಲ್ಟೆಡ್, ಹೈಲಿ ಸಾಲ್ಟೆಡ್. ಅದು ಕೂಡ ಶೇಂಗಾ ಎಣ್ಣೆ ನಾವು ಒಂದೇ ಊರಿ ಚಳ್ಳಕೆರೆ ಅಂತೇಳಿ ಒಂದು ಊರಿದೆ, ಅದು ಕೆಜಿಗೆ ಬೇರೆ ಎಣ್ಣೆ ಬೇರೆ ಬೀಜಕ್ಕಿಂತ 10ರಿಂದ 15 ರೂಪಾಯಿ ಡಿಫ್ರೆನ್ಸ್ ಬರುತ್ತೆ. ಆ ಬೀಜದಿಂದ ಎಣ್ಣೆ ಮಾಡೋದು ನಾವು. ನಮ್ಮ ಶೇಂಗಾ ಎಣ್ಣೆ ತಿಂದವರು ಮತ್ತೆ ಬೇರೆ ಯಾವ ಎಣ್ಣೆಯನ್ನು ಯೂಸ್ ಮಾಡಲ್ಲ.
ಓಕೆ,
ನಮ್ಮ ಹತ್ರ ನಮ್ಮ ಊರಲ್ಲಿ ಉಡುಪಿಯಲ್ಲಿ, ಆಕ್ಚುಲಿ ಉಡುಪಿ ಮಂಗಳೂರಲ್ಲಿ ಈ ಕರಾವಳಿ ಭಾಗದಲ್ಲಿ ಕೊಬ್ಬರಿ ಎಣ್ಣೆನೇ ತಿನ್ನೋದು.
ಹೌದು.
ಆದ್ರೂ ಕೂಡ ನಮ್ಗೆ ಶೇಂಗಾ ಎಣ್ಣೆ ತುಂಬಾ ಸೇಲ್ ಇದೆ ನಮ್ದು. ಅಂದ್ರೆ ಈ ಬೆಂಗಳೂರು ಸೈಡ್ ಇಂದ ಮತ್ತೆ ಬೇರೆ ಊರಿಂದ ನಮ್ಗೆಲ್ಲ ಕೊರಿಯರ್ ಆರ್ಡರ್ ಬರ್ತದೆ. ನಾವು ಕೊರಿಯರ್ ಎಲ್ಲ ಮಾಡ್ತೇವೆ, ಒಂದು ಮಿನಿಮಮ್ ಚಾರ್ಜ್ ಅಲ್ಲಿ ಕೊರಿಯರ್ ಕಳಿಸ್ಕೊಡ್ತೇವೆ. ಆಗ ನಮ್ಗೆ ಅದು ಕೂಡ ಒಳ್ಳೆ ಮೂವ್ಮೆಂಟ್ ಇದೆ. ಹಾಗೆ
ಆಗುತ್ತೆ. ಆ ರಿಫೈನ್ಡ್ ಆಯಿಲ್ಗೂ ಈ ಗಾಣದ ಎಣ್ಣೆಗೂ ಏನ್ ವ್ಯತ್ಯಾಸ?
ರಿಫೈನ್ಡ್ ಆಯಿಲ್ ಅಂದ್ರೆ ಆ ವರ್ಡ್ ಅಲ್ಲೇ ಇದೆ ಮೇಡಮ್.
ಎಸ್,
ಪೆಟ್ರೋಲ್ ಯಾವುದು ಅದು ಕೂಡ ರಿಫೈನ್ಡ್ ಆಗುದು. ಅದೇ ರೀತಿ ಆ ಎಣ್ಣೆಯನ್ನು ಮಾಡ್ತಾರೆ ಅಂತ.
ಇವಾಗ ಈ ಸನ್ಫ್ಲವರ್ ಆಯಿಲ್ ಇದೆ ನಮ್ಮ ಹತ್ರ. ಈ ಸನ್ಫ್ಲವರ್ ಆಯಿಲ್ ನಮ್ಗೆ ಮಾಡ್ಲಿಕ್ಕೆ ಒಂದು 380 ರೂಪಾಯಿ ತನಕ ಖರ್ಚಿದೆ.
ಹ್ಮ್.
ಈಗ ನಾವು ಇದನ್ನ 420ಕ್ಕೆ ಮಾರ್ತೇವೆ. ಮೊದಲು ಇದಕ್ಕಿಂತ ಮೊದಲು ಸ್ವಲ್ಪ ಕಡಿಮೆ ಇತ್ತು. ಮೊನ್ನೆ ಒಂದು ಕೆಜಿಗೆ 20 ರೂಪಾಯಿ ಜಾಸ್ತಿ ಆಯ್ತು ಬೀಜಕ್ಕೆ. ಹಾಗೆ ನಾವು 40 ರೂಪಾಯಿ ಎಣ್ಣೆಗೆ ಜಾಸ್ತಿ ಮಾಡಿಬಿಟ್ವಿ. ಅಂದ್ರೆ 2 ಕೆಜಿಯಲ್ಲಿ 2.25 ಕೆಜಿಯಲ್ಲಿ 1 ಲೀಟರ್ ಎಣ್ಣೆ ಬರುದು. ಹಾಗೆ ಈಗ ಸನ್ಫ್ಲವರ್ ಆಯಿಲ್ ಅಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ಈಗ ನಿಮ್ಗೆ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಒಂದು 100-150 ರೂಪಾಯಿ ಸಿಗುವುದಾದ್ರೆ ನಮ್ಗೆ ಬೀಜನೇ 150-160 ರೂಪಾಯಿ ಸಿಗಲ್ಲ. ಯಾವುದು ಪೀಲ್ಡ್ ಸನ್ಫ್ಲವರ್ ನೀವು ಸಿಪ್ಪೆ ಸುಲಿದ ಬೀಜನೇ 170 ರೂಪಾಯಿ ತನಕ ಆಗುತ್ತೆ ಕೆಜಿಗೆ.
ಹಾ.
170 ರೂಪಾಯಿ ಆಗುವಾಗ ಅದರಲ್ಲಿ 1 ಲೀಟರ್ ಎಣ್ಣೆ ಬರ್ಲಿಕ್ಕೆ ನಮ್ಗೆ 2ರಿಂದ 2.25 ಕೆಜಿ ಬೀಜ ಬೇಕು.
ಹೌದು.
ಹಾಗಾದ್ರೆ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಇರ್ಲಿ ಯಾವುದೇ ಇರ್ಲಿ, ಯಾವ ರೀತಿ ಮಾಡ್ತಾರೆ ಅನ್ನೋ ಯೋಚನೆಯನ್ನು ಜನರು ಅರ್ಕೊಂಡಾಗಿದೆ. ಇವಾಗ ಜನರಿಗೆ ಗೊತ್ತಾಗಿದೆ. ಈಗ ಸಿಕ್ಕಾಪಟ್ಟೆ ಗಾಣಗಳಾಗಿವೆ, ಎಲ್ಲರಿಗೂ ಡಿಮಾಂಡ್ ಇದೆ.
ಹೌದು ಹೌದು.
ಹೌದು, ಕೆಲವರಿಗೆ ಇವಾಗ ಗೊತ್ತಿರಲ್ಲ ಮಾಡುವಾಗ, ಹಾಗೆ ಸ್ವಲ್ಪ ಲಾಸ್ ಆಗಿ ಎಲ್ಲ ಬಂದ್ ಮಾಡಿದ್ದಾರೆ.
ಹ್ಮ್.
ಆದ್ರೂ ಕೂಡ ಜನರಿಗೆ ಇವಾಗ ಇದರ ಬಗ್ಗೆ ಅಲರ್ಟ್ ಬಂದಿದೆ. ಗಾಣದೆಣ್ಣೆ ಏಕೆ ತಿನ್ಬೇಕು, ಆರೋಗ್ಯಕ್ಕೆ ಏನು ಲಾಭ, ಆ ರೀತಿಯಲ್ಲಿ ಅಲರ್ಟ್ ಬಂದಿದೆ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ದೈವ ಆಶೀರ್ವಾದ ಕೊಟ್ಟೇ ಕೊಡುತ್ತಲ್ವ. ನಮ್ಮನ್ನು ನೋಡಿಯೇ ಗೊತ್ತಾಗ್ತದೆ.
ಹೌದು.
ನಾವು ಬರುವಾಗ ಏನಿರ್ಲಿಲ್ಲ, ಇವಾಗ ಈ ರೀತಿ ಬರ್ಬೇಕಾದ್ರೆ ದೈವದೇ ಆಶೀರ್ವಾದ.
ಹಾ.
ಹೌದು. ನಮ್ಗೆ ಮನೆ ದೈವ ನಮ್ದು ಜುಮಾದಿ ಇದ್ದಾರೆ, ಜುಮಾದಿ ದೈವ ಹಾಗೆ ಕೊರಗಜ್ಜನ ಕೂಡ ಎಲ್ಲ ಎಲ್ಲ ರೀತಿ ನಮ್ಗೆ ಆ ಆಶೀರ್ವಾದ. ದಿನ ಬೆಳಿಗ್ಗೆ ಹೋಗಿ ನಾವು ಪ್ರಾರ್ಥನೆ ಮಾಡ್ಕೊಂಡೇ ಇಲ್ಲಿ ಕೆಲಸಕ್ಕೆ ಬರುದು. ಅವರ ಹೆದರಿಕೆಯಿಂದ ನಾವು ಹಾಳು ಕೆಲಸ ಮಾಡ್ಲಿಕ್ಕೆ ಹೆದರಿಕೆ ಆಗುತ್ತೆ ಒಳ್ಳೆ, ಹಾಗಾಗಿ ನಾವು ಬೆಳೆದು ಬಿಟ್ವಿ ಇವಾಗ.
ಹೌದು.
ಇದ್ ನೋಡಿ, ಈ ಬೀಜ ಈಗ ಎಣ್ಣೆ ಮಾಡ್ಲಿಕ್ಕೆ ರೆಡಿ ಆಗಿರುವಂತ ಬೀಜಗಳು. ನಾವು ಕೊಬ್ಬರಿ ಕೂಡ ಹಾಗೆ ನಾವು ಹೇಳಿದ್ದೇವೆ, ಹೈ ಕ್ವಾಲಿಟಿ ಲೋಕಲ್ ಉಡುಪಿ ಮತ್ತು ಅಂದ್ರೆ ಉಡುಪಿಯೇ ಜಾಸ್ತಿ ಒಂದು ಆರ್ಗ್ಯಾನಿಕ್, ಅದು ಮನೆಯಲ್ಲೇ ಆಗುವುದ್ರಿಂದ ಆರ್ಗ್ಯಾನಿಕ್ ಅಂತಲೇ ಹೇಳ್ಬೋದು ಆ ಬೀಜ. ಇದು ಕೂಡ ಶೇಂಗಾ ಕೂಡ ಹಾಗೆ, ಇದು ಚಳ್ಳಕೆರೆಯದ್ದು ಫಸ್ಟ್ ಗ್ರೇಡ್ ಚಳ್ಳಕೆರೆ ಬೀಜ ಇದು. ಇದು ಎಳ್ಳು ಬಂದಿದೆ ಎಣ್ಣೆಗೆ, ಎಳ್ಳೆಣ್ಣೆ ಮಾಡ್ತೇವೆ. ಇದು ಫ್ಲಾಕ್ಸೀಡ್ ಆಯಿಲ್, ಫ್ಲಾಕ್ಸೀಡ್ಗೆ ಫ್ಲಾಕ್ಸೀಡ್ ಬಂದಿರೋದು ಅಗಸೆ ಬೀಜ, ಹಾರ್ಟಿಗೆ ಅದು ಮದ್ದು.
ಅಗಸೆ ಬೀಜ ಅಂತ ಹೇಳಿ.
ಅದು ಮತ್ತೊಂದು ಕುಸ್ಬೆ ಇದೆ ನಮ್ಮ ಹತ್ರ, ಕುಸ್ಬೆ ಎಣ್ಣೆ, ಅದು ಕೂಡ ಹಾಗೆ ಹಾರ್ಟಿಗೆ, ಹೃದಯ ಕಾಯಿಲೆಗೆಲ್ಲ ಒಳ್ಳೆಯದು. ಮರದ ಗಾಣದಲ್ಲಿ ನೋಡಿ, ಇದು ಎರಡು ಕೂಡ ತಾಯಿ ಮತ್ತೆ ಮಗ, ತಾಯಿ ಮಗ ಅಂತ ಹೇಳ್ತಾರೆ ಇದಕ್ಕೆ. ಒರಳು ಆ ರೀತಿಯಲ್ಲೇ ನಾವು ಇಲ್ಲಿ ತಾಯಿ ಮಗ ಅಂತ ಹೇಳುದು. ಇದು ಎರಡು ಕೂಡ ಮರ. ಇದು ಕೆಲವದ್ರಲ್ಲಿ ಕಲ್ಲು ಇರ್ತದೆ ಇಲ್ಲಿ, ಅದು ಕೂಡ ಒಳ್ಳೇದೆ. ಇದು ನಿಮ್ಗೆ ಒಂದು ನಿಮಿಷಕ್ಕೆ 14 ಸುತ್ತು.
ಓಕೆ.
ಪ್ರೆಷರ್ ಏನಿದೆ ಖಾಲಿ ಎಳ್ಕೊಳ್ಳುವ ಇದ್ರಲ್ಲಿ ಮಾತ್ರ ಎಣ್ಣೆ ಕ್ರಶ್ ಆಗುದು, ಅದು ಬಿಸಿ ಆಗಲ್ಲ ಎಣ್ಣೆ ಆಗುವಾಗ.
ಹ್ಮ್.
ಒಂದು ನಿಮಿಷಕ್ಕೆ 14 ಸುತ್ತು.
ಸುತ್ತುತ್ತೆ.
ಅದೇ ಇಲ್ಲಿ ಕಬ್ಬಿಣದ ಗಾಣ ಇದೆ. ಇದು ಫುಲ್ಲಿ ಐರನ್ ಇದೆ, ಕಾಸ್ಟ್ ಐರನ್. ಹೌದು, ಇವಾಗ ನೋಡಿ ಕೆಲಸ ಆಗ್ತಿತ್ತು. ಇದು ಒಂದು ನಿಮಿಷಕ್ಕೆ ನಿಮ್ಗೆ 60 ಸುತ್ತು ಸಿಗುತ್ತೆ.
ಅದು 14 ಸುತ್ತು, ಇದು 60 ಸುತ್ತು.
ಒಂದು 14 60
ಏನಕ್ಕೆ ಆ ತರ ಡಿಫ್ರೆನ್ಸ್?
ಅಂದ್ರೆ ಇದು ನಿಮ್ಗೆ ಇದರಲ್ಲಿ ಎಣ್ಣೆ ಬರುವಾಗ ಇದಕ್ಕೆ ಮಿಷಿನ್, ಇದಕ್ಕೆ ಮೋಟರ್ ಕೂಡ ಸ್ಪೀಡ್ ಅಷ್ಟು ಬೇಕು ಮೋಟರ್.
ಹಾ ಹಾ ಓಕೆ.
ಮತ್ತೆ ಇದರಲ್ಲಿ ಎಣ್ಣೆ ಹಿಂಡಿ ಬರ್ತದೆ ಫುಲ್.
ಹ್ಮ್
ಎಷ್ಟು ನಮ್ಮ ಬೀಜದಲ್ಲಿ ಈಗ 60% 65% ಎಣ್ಣೆ ಇದ್ರೆ ಅದು 62% ಕ್ರಶ್ ಮಾಡಿ ಕೊಡ್ತಾರೆ.
ಹ್ಮ್ ಓಕೆ.
ಹೌದು, ಹಾಗೆ ಸ್ವಲ್ಪ ಉಳಿಸ್ತದೆ. ಇದಾದ್ರೆ ಹಾಗಲ್ಲ, 60ರಲ್ಲಿ 65ರಲ್ಲಿ ನಿಮ್ಗೆ 55 ಮಾತ್ರ ಕ್ರಶಿಂಗ್, 10% ಉಟ್ಕೊಳ್ತದೆ.
ಕೊಬ್ಬರಿ ಎಣ್ಣೆ ಮಾಡೋದು ಹೇಗೆ ಅದನ್ನ ತೋರಿಸಿ. ಆ ಕಡೆ ಹೋಗಿ.
ಎಳ್ಳೆಣ್ಣೆ ಮಾಡುವಾಗ ಬೆಲ್ಲದ ಪಾಕ ಕೊಡ್ಲೇಬೇಕು.
ಹಾ. ಸರಿ, ಎಣ್ಣೆನ ಹೇಗೆ ಫಿಲ್ಟರ್ ಮಾಡ್ತೀರಾ?
ಆಕ್ಚುಲಿ ಮೇಡಮ್, ನಾವು ಇಲ್ಲಿ ಎಣ್ಣೆ ಆದ ನಂತರ ಇಲ್ಲಿಂದ ಇಲ್ಲಿ ಸ್ಟೋರ್ ಮಾಡ್ತೇವೆ.
ಹಾ.
ಇಲ್ಲಿಗೆ ಇಲ್ಲಿ ಬರುತ್ತೆ.
ಓಕೆ.
ಇಲ್ಲಿ ಒಂದು ಫುಲ್ ಡ್ರಮ್ ಆದ ನಂತರ ಇಂಥ 3 ಡ್ರಮ್ಗಳು ಒಂದೊಂದು ಡ್ರಮ್ಗೆ ಹಾಕ್ತೇವೆ ಇಲ್ಲಿ. ಇದರಲ್ಲಿ SS 304 ಎಲ್ಲ ಸ್ಟೀಲ್ ಡ್ರಮ್ಗಳೇ.
ಹ್ಮ್.
ಇದು ನಮ್ದು 10 ಡ್ರಮ್ ಇದೆ ಕೊಬ್ಬರಿ ಎಣ್ಣೆ ಸ್ಟೋರ್ ಮಾಡ್ಲಿಕ್ಕೆ.
ಓಕೆ.
ಕಡಿಮೆ ಅಂತ ಹೇಳಿದ್ರೆ ಒಂದು 15 ದಿವಸ ಇಟ್ಟಾಗ ನಿಮ್ಗೆ ಕೊಬ್ಬರಿ ಎಣ್ಣೆ ಏನಿದೆ ಅದು ಒಂದೊಮ್ಮೆ ಟ್ರಾನ್ಸ್ಪರೆಂಟ್ ಆಗಿ 100% ನಿಮ್ಗೆ ಒಂದು ಬಿಳಿ ಬಣ್ಣಕ್ಕೆ ಬಂದಾಗ ಒಂದು ಒಳ್ಳೆಯ ಹೈ ಕ್ವಾಲಿಟಿ ಕೊಬ್ಬರಿ ಎಣ್ಣೆ ಬರುತ್ತೆ.
ಹ್ಮ್. ಹಾ. ಹ್ಮ್.
ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅದರಲ್ಲಿ ಸ್ವಲ್ಪ ಈಗ ಒಂದು 7-8 ದಿವಸ ನೀವು ಫಿಲ್ಟ್ರಿ ಕೊಟ್ರೆ ಅವಾಗೆಲ್ಲ ಅದು ಸ್ವಲ್ಪ ಮಡ್ಡೆ ಇರುತ್ತೆ.
ಹ್ಮ್.
ಹಾಗೆ ಇದು ಈ ರೀತಿ ನಾವಿಲ್ಲಿ ಸ್ಟೋರ್ ಮಾಡಿ 15 ದಿವಸ ಇಟ್ಟಾಗ ಅದರಲ್ಲಿ ಗಸಿ ಬಂದು ಕೆಳಗೆ ನಿಂತು ಫುಲ್ ಫಿಲ್ಟರ್ ಆಗಿ ಬಿಡುತ್ತೆ.
ಹಾ.
ಇದು ನೋಡಿ, ಇದೊಂದು 12 ದಿವಸ ಫಿಲ್ಟರ್ ಆದ ಎಣ್ಣೆ. ಇವಾಗ ಸೀಸನ್ ಆದ ಕಾರಣ ಡಿಮಾಂಡ್ ಜಾಸ್ತಿ ಇದೆ. ನಮ್ಮಲ್ಲಿ ಮುಂಬೈಯವರೆಲ್ಲ ಬರ್ತಾರೆ, ನಮ್ಮವರೆಲ್ಲ ಜಾಸ್ತಿಯಾಗಿ ಮುಂಬೈಯಲ್ಲಿ ಇರೋದು.
ಹ್ಮ್.
ಇವಾಗ ಇಲ್ಲಿ ಬಂದಾಗ ಅವರೆಲ್ಲ 10 ಲೀಟರ್ 15 ಲೀಟರ್ ಆ ರೀತಿ ಎಣ್ಣೆ ಕೊಂಡೋಗ್ತಾರೆ. ಇದು ನೋಡಿ, ಇದು ಮರದ ಗಾಣದ ಕೊಬ್ಬರಿ ಪರಿಮಳ ನಿಮ್ಗೆ ನಿಜವಾಗಿ ಗೊತ್ತಾಗ್ಬೇಕಂತ ಹೇಳಿದ್ರೆ ನೀವು ಈ ಯಾರಾದ್ರೂ ಕೂದ್ಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಆ ಪರಿಮಳವನ್ನು ಅವ್ರ ಕೂದ್ಲಲ್ಲಿ ತಗೊಳ್ಳಿ.
ಹಾ. ಓಕೆ.
ನಿಮ್ಗೆ ಕಾಯಿ ಪರಿಮಳ ಬರುತ್ತೆ ಕೊಬ್ಬರಿ.
ಹ್ಮ್.
ನೋಡಿ, ಸ್ವಲ್ಪ ಕೈ ಅದನ್ನು ಉಜ್ಜಿ, ಅಲ್ಲಿ ಉಜ್ಜಿ. ಒಳ್ಳೆ ಹೈ ಗ್ರೇಡ್ ಕೊಬ್ಬರಿ ಇರುತ್ತಲ್ಲ, ನಮ್ಮ ಉಡುಪಿ ಕೊಬ್ಬರಿ.
ಸರ್, ಲಾಸ್ಟ್ 5 ಇಯರ್ಸ್ ಇಂದ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ ಅಂತ ಹೇಳಿದ್ರಿ. ಇಷ್ಟೊಂದು ಕ್ಲೀನ್ ಅಂಡ್ ಹೈಜಿನಿಕ್ ಆಗಿ ಇಟ್ಕೊಂಡಿದ್ದೀರಾ, ಹೇಗ್ ಸಾಧ್ಯ ಸರ್ ಇದನ್ನೆಲ್ಲ?
ಇದು ನಾವು ಹೋಟ್ಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ ಕಾರಣ ನಮ್ಗೆ ಇದೊಂದು ಅಭ್ಯಾಗತವಾಗಿದೆ, ಅಭ್ಯಾಸ ಆಗಿಬಿಟ್ಟಿದೆ ಇದು.
ಹಾ ಹಾ ಹೌದು
ನಮ್ಗೆ ಹೋಟ್ಲಲ್ಲಿ ಕೂಡ ಹಾಗೆ, ಎಷ್ಟು ಕಸ್ಟಮರ್ ಇರ್ಲಿ, ಎಷ್ಟು ರಶ್ ಇರ್ಲಿ, ನಮ್ದು ಕ್ಲೀನಿಂಗ್ ಪ್ರೊಸೆಸ್ ಏನಿದೆ ಅದನ್ನ ನಾವು ಮಾಡ್ಲೇಬೇಕು ಅದೇ ರೀತಿಯಲ್ಲಿ.
ಹೌದು ಹೌದು.
ಮತ್ತೆ ನೀವು ಉಡುಪಿ ಮಂಗಳೂರು ಸೈಡ್ಗೆ ಬಂದ್ರೆ ಹೀಗೆ ಎಲ್ಲ ಕ್ಲೀನ್ ಆಗಿ ಸಿಗುವುದಿಲ್ಲ. ಆದ್ರೂ ಕೂಡ ನಾವು ಹೋಟ್ಲ್ ಇಂಡಸ್ಟ್ರಿಯಲ್ಲಿ ಸ್ಪೆಷಲ್ ಆಗಿದ್ದ ಕಾರಣ ಈ ಪಾತ್ರೆಗಳೆಲ್ಲ ಸ್ಟೀಲ್ ಇದ್ದು ಯೂಸ್ ಮಾಡ್ತೇವೆ ಆದಷ್ಟು. ಎಲ್ಲ ನಿಮ್ಗೆ ಪಾತ್ರೆ ಸ್ಟೋರ್ ಮಾಡೋ ಪಾತ್ರೆಗಳು ಸ್ಟೀಲ್ ಇದ್ದು, ಇದು ತೊಳೆಯುವುದು, ತೊಳಿಲಿಕ್ಕೆ ಒಂದು ನಮ್ಗೆ ವಾರದ 7 ದಿವಸ ನಮ್ದು ವರ್ಕಿಂಗ್ ಇರುತ್ತೆ.
ಹಾ ಹಾ
ಅದರಲ್ಲಿ ಒಂದು ದಿವಸ ನಮ್ಗೆ ಟೋಟಲ್ ಆಗಿ ತೊಳಿಲಿಕ್ಕೆ ಆಗುತ್ತೆ. ಅಂದ್ರೆ ಡೈಲಿ ಬೆಳಿಗ್ಗೆ 2 ಗಂಟೆ ತೊಳಿತೇವೆ, ಮತ್ತೆ ಸಂಡೇ ಸ್ಪೆಷಲ್ ಆಗಿ ತೊಳಿತೇವೆ.
ಹ್ಮ್
ಅಂದ್ರೆ 7 ದಿವಸದಲ್ಲಿ 6 ದಿವಸ ಮಾತ್ರ ವರ್ಕಿಂಗ್, ಒಂದ್ ದಿವಸ ತೊಳಿಲಿಕ್ಕೆ ಆಗುತ್ತೆ.
ಹ್ಮ್ ಸರ್, ಹೇಗೆ ಸರ್ ತಗೊಳ್ಳೋದು ಇಲ್ಲಿ ಎಣ್ಣೆಗಳನ್ನ ಅಂತ?
ಹಾಗೆ ಹಾಗೆ ನೀವು ನಮ್ಮ WhatsApp ನಂಬರ್ ಏನಿದೆ ಅದನ್ನು ನೀವು ಡಿಸ್ಪ್ಲೇ ಅಲ್ಲಿ ಹಾಕಿ, ನಾವು ನೀವು ಯಾರು ಕೂಡ ಬೇಕಾದಲ್ಲಿ ಆ WhatsApp ನಂಬರ್ಗೆ ಒಂದು ಹಾಯ್ ಅಂತ ಕಳಿಸಿ ನಾವು ರೇಟ್ ಕಾರ್ಡ್ ಹಾಕ್ತೇವೆ.
ಹ್ಮ್ ಹ್ಮ್
ನಮ್ಮ ರೇಟ್ ಕಾರ್ಡ್ ನೋಡಿದಾಗ ಅದ್ರಲ್ಲಿ ಏನು ಬೇಕಂತ ಒಂದು ಟೈಪ್ ಮಾಡಿ ಹಾಕಿದ್ರೆ ಆಟೋಮ್ಯಾಟಿಕ್ ಆಗಿ ಪ್ರೊಸೆಸ್ ಆಗುತ್ತೆ.
ಹ್ಮ್ ಹ್ಮ್
ಕೊರಿಯರ್ ಅದು ಥರ್ಡ್ ಪಾರ್ಟಿ ಆದ ಕಾರಣ ಕೆಲವು ಸಲ ಒಂದೆರಡು ದಿವಸದಲ್ಲಿ ಬರುತ್ತೆ, ಒಂದು ವಾರಣ ಆಗುತ್ತೆ. ನೀವು ಕೊರಿಯರ್ ಕಂಪ್ಲೇಂಟ್ ಅನ್ನು ಕಂಪ್ಲೇಂಟ್ ಅಂತ ತಗೊಳ್ಬೇಡಿ. ನಿಮ್ ಪ್ರಾಡಕ್ಟ್ ಡಿಸ್ಪ್ಯಾಚ್ ಆಗದಿದ್ರೆ ಮಾತ್ರ ಕಂಪ್ಲೇಂಟ್.
ಹ್ಮ್
ಡಿಸ್ಪ್ಯಾಚ್ ನಾವು ಮಾಡ್ತೇವೆ 99%.
ಹ್ಮ್
ಕೊರಿಯರ್ ಅಲ್ಲಿ ಡಿಲೇ ಆಗುತ್ತೆ, ಯಾಕಂದ್ರೆ ಕೊರಿಯರ್ ಕಂಪ್ನಿ ಅದು ಥರ್ಡ್ ಪಾರ್ಟಿ, ಅದು ನಮ್ಮ ಕೈಯಲ್ಲಿ ಇರುವುದಿಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಡಿಲೇ ಆದ್ರೆ ಅದನ್ನು ನೀವು ಸರ್ವಿಸ್ ಅಲ್ಲಿ ತಗೊಳ್ಳಿಕ್ಕೆ ಆಗಲ್ಲ, ನಮ್ಮ ಸರ್ವಿಸ್ ಅಲ್ಲಿ ತಗೊಳ್ಳಿಕ್ಕೆ ಹಾಗೆ ಹಾಗೆ ಅಷ್ಟು ನೀವು ಹಾಕಿಬಿಟ್ರೆ ಪೇಮೆಂಟ್ ಲಿಂಕ್ ಕೊಟ್ಟೆ, ಪ್ರೀಪೇಡೇ ಇರ್ತದೆ ಜಾಸ್ತಿಯಾಗಿ, 90% ಪ್ರೀಪೇಡ್ ತಗೊಂಡು ನಾವು ಕಳಿಸೋದು.
ಹ್ಮ್.